Jamkhandi ನಗರದ ಹೊಸ ಬಬಲಾದಿ ಸದಾಶಿವ ಮುತ್ಯಾನ ಮಠದಲ್ಲಿ ಹೊಸ ಬಬಲಾದಿ ಮಠದ ಪೀಠಾಧಿಪತಿ ಶಿವರುದ್ರಯ್ಯ ಹಿರೇಮಠ್ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಭವಿಷ್ಯವಾಣಿ ನುಡಿದಿದ್ದಾರೆ. ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಯಂದು ಆರಂಭವಾಗುವ ಜಾತ್ರೆ ಇದಾಗಿದ್ದು, ಶಿವರಾತ್ರಿ ಅಮಾವಾಸ್ಯೆ ಬಳಿಕ ಸದಾಶಿವ ಚಿಕ್ಕಯ್ಯ ಮುತ್ಯಾನ ಕಾಲಜ್ಞಾನ ನುಡಿಯಲಾಗುತ್ತದೆ. ಮೂರು ರೀತಿಯ ಮಳೆ, ಕೆಲವೊಂದು ಕಡೆ ಬಹಳ ಭಯಂಕರವಾದ ಮಳೆ, ಇನ್ನು ಕೆಲವೊಂದು ಕಡೆ ಸಾಧಾರಣ ಮಳೆ. ರೈತನು ಎಷ್ಟು ಭೂಮಿ ತಾಯಿಗೆ ದುಡಿತಾನೋ ಅಷ್ಟು ಫಲ. ಬೆಳೆಗಳಿಗೆ ಹಾಗೂ ಮನುಷ್ಯರಿಗೆ ಮಂಜಿನಿಂದ ತೊಂದರೆ, ಧಾನ್ಯಗಳ ಬೆಲೆಗಳಿಗೆ ಏರಿಳಿತ, ಹತ್ತಾನೆ ಬೆಳೆ ಏಳಾನೆ ಮಳೆ, ಜಾತಿ ಜಾತಿಗಳ ನಡುವೆ ಭೀತಿ, ಗಾಳಿ ಬಿರುಗಾಳಿ ಪ್ರವಾಹದ ಆತಂಕ. ಮುಂಬರುವ ದಿನಗಳಲ್ಲಿ ಮನುಷ್ಯರು ಮನುಷ್ಯತ್ವ ಕಳೆದುಕೊಂಡು ರಾಕ್ಷಸರಂತೆ ವರ್ತನೆ. ನೋಡಬಾರದು ನೋಡಿರಿ, ಕಾಣಬಾರದ್ದು ಕಂಡಿರಿ, ಕೇಳಬಾರದು ಕೇಳಿರಿ, ಇನ್ನು ನೋಡತಕ್ಕದ್ದು ಬಹಳ ಇದೆ. ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರುತ್ತದೆ. ಅದು ಬಂದ ಮೇಲೆ ಮೀರಿದ ಘಟನೆ ಸಂಭವಿಸಿದೆ ಅಂತ ಭವಿಷ್ಯವಾಣಿ ನುಡಿದಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದರ ಚಿಕ್ಕಪ್ಪ ಬರೆದ ತ್ರಿಕಾಲಜ್ಞಾನದ ಕಾಲಜ್ಞಾನ. ಶ್ರೀ ಗುರು ಚಕ್ರವರ್ತಿ ಸದಾಶಿವಮುತ್ಯರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾದಿ ಮಠ ಜಮಖಂಡಿ. ವಿಶ್ವಾವಸು ನಾಮ ಸಂವತ್ಸರ ಶ್ರೀ ಶಕೆ ಹತ್ತೊಂಬತ್ತು ನಲವತ್ತೇಳು. ಮೂರು ರೀತಿಯ ಮಳೆ, ಕೆಲವೊಂದು ಕಡೆ ಬಹಳ ಭಯಂಕರ, ಕೆಲವೊಂದು ಕಡೆ ಮಧ್ಯಮ, ಕೆಲವೊಂದು ಕಡೆ ಸಾಧಾರಣ. ಬೆಳೆಗಳಿಗೆ ರೋಗ, ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾನ ಅಷ್ಟು ಫಲ ಸಿಗತೈತಿ. ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ, ಧಾನ್ಯಗಳ ದರದಲ್ಲಿ ಏರಿಳಿತ, ಹತ್ತಾನೆ ಮಳಿ ಏಳಾನೆ ಬೆಳೆ, ಬಿಸಿಲಿನ ಧಗೆಯಿಂದ ತೊಂದರೆ, ಹೈನುಗಾರಿಕೆ ಬೆಲೆ ಏರಿಕೆ, ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಅತಿ ಗೊಂದಲದ ವಾತಾವರಣ, ಸ್ವಲ್ಪ ಸಂಕಷ್ಟಂ, ಜಾತಿ ಜಾತಿಗಳ ನಡುವೆ ಭೀತಿ, ಪ್ರವಾಹದ ಆತಂಕ, ಗಾಳಿ ಬಿರುಗಾಳಿ ಭಯಾನಕ. ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಯಾವುದೇ ತರಹದ ಕಾಡಾಟ ಇದೆ. ಜನಪೀಡ, ಜನರಿಗೆ ಸಮಾಧಾನ ಉಳಿಯುವುದಿಲ್ಲ. ವಿದ್ಯುತ್ದಿಂದ ಸಾವು ನೋವು, ಯುದ್ಧದ ಭೀತಿ ಭಾಳ ಕಾಡ್ತೈತಿ. ವಾಹನಗಳಿಂದ ಅವಘಡ ಅಪಘಾತ, ಭೂಕುಸಿತದಿಂದ ಬಹಳ ತೊಂದರೆ, ಕಾಡ್ಗಿಚ್ಚ ಭಯ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ. ನಾನು ಅಹಂಕಾರ ಹೆಚ್ಚಾದೀತು, ಬುದ್ಧಿ ಬುದ್ಧಿವಂತರಿಗೆ ಬೆಲೆ ಸಿಕ್ಕೀತು. ಸಮುದ್ರ ವಿಕೋಪ, ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು, ಮೀನುಗಾರರಿಗೆ ಸಂಕಷ್ಟಂ.
ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಂಡು ರಾಕ್ಷಸರಂತೆ ವರ್ತಿಸುತ್ತಾರೆ. ನೋಡಬಾರ್ದು ನೋಡಿರಿ, ಕಾಣಬಾರ್ದು ಕಂಡಿರಿ, ಕೇಳಬಾರ್ದು ಕೇಳಿರಿ, ನಾ ನೋಡ್ತಕ್ಕದ ಭಾಳ ಐತಿ. ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರ್ತೈತಿ. ಅದು ಬಂದ ಮೇಲೆ ಭೂಮಿಯ ಮೇಲೆ ಊಹೆಗೆ ಮೀರಿದ ಘಟನೆ ಸಂಭವಿಸುತ್ತದೆ. ಗಟ್ಟಿ ಬೀಜ ಉಳಿತೈತಿ, ಸೊಟ್ಟ ಬೀಜ ಹಾರತೈತಿ. ಇಂದ ಇಂದ ಅನ್ಬ್ಯಾಡ್ರಿ ಮಕ್ಕಳ್ರೆ, ದಿನ ಸಮೀಪ ಬಂದಾವು. ನೂರಕ್ಕೊಂದ ಸಾವಿರಕ್ಕೊಂದ ಗಟ್ಟಿ ಬೀಜ ಉಳಿ ಕಾಲ ಬರ್ತೈತಿ. ಮನುಷ್ಯರಿಗೆ, ದನಕರುಗಳಿಗೆ, ಬೆಳೆ ಬೆಳೆಗಳಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಹೊಸ ಬಬಲಾದಿ ಮಠದ ಬೂದಿಯನ್ನು ಹಚ್ಚಿಕೊಂಡರೆ ಹಚ್ಚಿದರೆ ಮತ್ತು ಇಲ್ಲಿಯ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದರೆ ಫಲ ಸಿಗುತ್ತದೆ. ನೀವು ಮಠಕ್ಕೆ ಎಷ್ಟು ದುಡ್ಕೋತಿರ್ಲ ಅಷ್ಟು ಫಲ ಸಿಗತೈತಿ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರುವನ ಗಂಡ, ಮಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಜೀನ ಜೀನರ ಗಂಡ, ಕೊಟ್ಟ ಕುದೇವರ ಗಂಡ, ಇಟ್ಟ ಹಂಗಸವರ ಗಂಡ, ರೊಕ್ಕ ಸೊಕ್ಕಿದನ ಗಂಡ, ನಾ ಅಂದವನ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ವಿಜಯ ಗಂಡ, ವಿಲಾಸ ಗಂಡ, ಹರಿಯ ಗಂಡ, ಹರನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗು ಮನುಜರನ್ನು ಕೊಲ್ಲೂತು ಬರ್ತಾನೆ ಉದ್ಯಾ ಸದಾಶಿವ ಬಹುಪರಾಕ್ರಮಿ. ಏಕ ಲಾಖ ಪಂಚ ಪೀಚ್ ಪೈಗಂಬರ ಕಾಶಿ ತ್ರಿ ಗಂಗಾಧರ ಶಿವರಪ್ಪ ಓಂಕಾರಪ್ಪ ಜಿಂಜಿರಪ್ಪ ಚೀಕಪ್ಪ ಸರ್ವರದಲ್ಲಿ ವಿಶ್ವನಾಥ ಜಮಖಂಡೆ ಸದಾಶಿವಪ್ಪ ಮೂರು ಲೋಕ ಪುಂಡಿ ಪತಾಲ್ ಪಕಾಲ್ ಪತಾಲ್. ಜೈ ಮಂಗಲ ಮಂಗಲ.